ರಾಜ್ಯವ್ಯಾಪಿ ಕುಪ್ಮಾ ಜಿಲ್ಲಾ ಸಮಿತಿಗಳನ್ನು ರಚಿಸುವ ಮೂಲಕ ರಾಜ್ಯದ ಎಲ್ಲ ಖಾಸಗಿ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳನ್ನು ಕುಪ್ಮಾದ ಸದಸ್ಯತ್ವಕ್ಕೆ ಸೇರ್ಪಡೆಗೊಳಿಸುತ್ತಿದ್ದೇವೆ. ಇಂದು ಕುಪ್ಮಾ ಕಿರು ಹೊತ್ತಗೆಯನ್ನು ಬಿಡುಗಡೆಗೊಂಡಿದೆ ಎಂದು ಕುಪ್ಮಾದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಆಳ್ವ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಕುಪ್ಮಾವು ನಿರಂತರವಾಗಿ ಖಾಸಗಿ ಅನುದಾನ ರಹಿತ ಕಾಲೇಜುಗಳ ಸಮಸ್ಯೆಯನ್ನ ಸರ್ಕಾರದ ಗಮನಕ್ಕೆ ತರುವ ಮೂಲಕ ಬಗೆಹರಿಸಿದ್ದೇವೆ ಎಂದರು. ಇದೇ ವೇಳೆ ರಾಜ್ಯ ಕಾರ್ಯದರ್ಶಿ ನರೇಂದ್ರ ನಾಯಕ್ ಮಾತನಾಡಿ, ಜುಲೈ ಇಪ್ಪತ್ತರಿಂದ ಸೆಪ್ಟೆಂಬರ್ ಹನ್ನೆರಡರವರೆಗೆ ರಾಜ್ಯದಲ್ಲಿ ಜಿಲ್ಲಾವಾರು ಖಾಸಗಿ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷರಾದ ಕೆಸಿ ನಾಯಕ್, ರಾಧಾಕೃಷ್ಣ ಶೆಣೈ, ಉಪಾಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಎಸ್ ರೇವನಕರ್, ಯುವರಾಜ್ ಜೈನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿಮಗೆಲ್ಲ ಗೊತ್ತಿರುವ ಹಾಗೆ ಆರೂವರೆ ಸಾವಿರ ಪದವಿ ಪೂರ್ವ ಕಾಲೇಜು ನಮ್ಮ ರಾಜ್ಯದಲ್ಲಿ ಇದ್ದ ಇದ್ದದಲ್ಲಿ ಮೂರು ವಿಧದ ಕಾಲೇಜುಗಳನ್ನು ತಾವುಗಳು ಗಮನಿಸ್ತೀರಿ: ಸರ್ಕಾರಿ, ಸರ್ಕಾರಿ ಅನುದಾನಿತ ಮತ್ತು ಪ್ರೈವೇಟ್ ಅನುದಾನ ರಹಿತ ಅನುದಾನ ರಹಿತ ವಿದ್ಯಾಸಂಸ್ಥೆಗಳು.
ಅನುದಾನ ರಹಿತ.
ಅನುದಾನ ರಹಿತ ವಿದ್ಯಾಸಂಸ್ಥೆಗಳು ಒಂದು ಮೂರುವರೆ ಸಾವಿರದಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ರಾಜ್ಯದಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಒಂದು ಕುಪ್ಮ ಎಂಬ ಒಂದು ಸಂಘಟನೆಯನ್ನು ನಾವು ರಾಜ್ಯದಲ್ಲಿ ಮಾಡಿಕೊಂಡು ಈಗ ಹೆಚ್ಚು ಕಡಿಮೆ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಪಸರಿಸಿಕೊಂಡು ಅಲ್ಲಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಇದರ ಸಂಘಗಳು ಇದ್ದುಕೊಂಡು ಈಗ ರಾಜ್ಯ ಮಟ್ಟದಲ್ಲಿ ಇದು ಸರಿಯಾಗಿ ಹೊರಗೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಕುಪ್ಮದ ಒಂದು ಕಿರು ಹೊತ್ತಿಗೆಯನ್ನು ನಾವು ಇವತ್ತು ಹೊರಗೆ ತರ್ತಾ ಇದ್ದೇವೆ. ಇದನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ಸಮಯದಲ್ಲಿ ಇದನ್ನು ಇನ್ನೂ ಬಲವಾಗಿ ನಮ್ಮ ಸಂಘವನ್ನು ಕಟ್ಟಬೇಕು. ಕಟ್ಟಿಕೊಂಡು ನಾವು ಯಾವುದೇ ಸಂಘರ್ಷಕ್ಕಾಗಿ ಅಲ್ಲ, ಆದರೆ ಪ್ರೈವೇಟ್ ಒಂದು ವಿದ್ಯಾಸಂಸ್ಥೆಗಳು ಕೊಡುವಂಥ ಕೊಡುಗೆ ಇದು ಒಂದು ಸಮಗ್ರವಾಗಿ ಅದು ನಮ್ಮ ಸಮಾಜಕ್ಕೆ ಗೊತ್ತಾಗಬೇಕೆಂಬ ಉದ್ದೇಶದಿಂದ ನಮ್ಮ ಈ ಸಂಘ ಇರುವುದರ ಜೊತೆ ಮತ್ತು ಸಣ್ಣ ಪುಟ್ಟ ನಮಗೆ ಇರುವ ಬರುವಂಥ ಸಮಸ್ಯೆಗಳನ್ನೆಲ್ಲ ನಾವು ನಿಭಾಯಿಸುವ ಹೊತ್ತಿಗೆ ಸರ್ಕಾರದ ಒಟ್ಟಿಗೆ ಜೋಡಣೆ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಬೇಕೆಂಬ ಉದ್ದೇಶ ನಾವಿಲ್ಲಿದ್ದೇವೆ.
ರಾಜ್ಯ ಮಟ್ಟದ Karnataka Unaided Pre University College Management Association ರಾಜ್ಯ ಮಟ್ಟದ ಸಮಾವೇಶ ಲಾಸ್ಟ್ ಇಯರ್ ಆಗಿತ್ತು. ಈ ವರ್ಷ ಅದು ದಾವಣಗೆರೆಯಲ್ಲಿ ಸೆಪ್ಟೆಂಬರ್ ಹನ್ನೆರಡು ಮತ್ತು ಹದಿಮೂರಕ್ಕೆ ಆಗಲಿಕ್ಕಿದೆ. So it is a state level convention so that we can discuss what is good for everybody. Everybody in the sense what is good for the uh, individual member uh, members of KUPMA, and it's what is good for the students, what is good for the entire state.